ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದ್ದಾರೆ. ಕ್ಯಾಬಿನೆಟ್ ಡಿಸಿಷನ್ ಮೂರ್ತಿಯನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ. ಯಾರು? ನಾವಲ್ಲ, ಬಿಜೆಪಿ ಕೊನೆ ಕ್ಯಾಬಿನೆಟ್ ಅಲ್ಲಿ. ಆದ್ರೂ ಕೂಡ ಅಲ್ಲಿ ಮಾಡಿದ್ದಾರೆ. ಆದ್ರೆ ನಾವು ಅದಕ್ಕೆ ಕೈ ಹಾಕ್ಲಿಲ್ಲ. ನಾವು ಅದನ್ನ ಮುಂದುವರಿಸ್ಬೇಕು, ಅದನ್ನ ಮಾಡ್ಬೇಕು ಅನ್ನೋದೇ ನಮ್ಮ ಆಸೆ, ಅದರ ಉದ್ದೇಶ. ಮೊನ್ನೆ siddaramaiah ಸಾಹೇಬ್ರು ಹೇಳಿದ್ದಾರೆ, ಆ ಮೂರ್ತಿಯನ್ನ ಕಂಪ್ಲೀಟ್ ಮಾಡುವುದು ನಮ್ಮ ಸರ್ಕಾರದ ಹೊಣೆ, ಗೋಮಾಳ ಜಾಗ ಅವ್ರು ಇಲ್ಲ ಅಂತ ಹೇಳಿದ್ದಾರೆ. ನೋಡಿ, ಬಿಜೆಪಿ ಅವರ ದ್ವಂದ್ವ ನಿಲುವನ್ನ ನೋಡಿ ನೀವು. ಒಂದ್ ಕಡೆ ದೇವರ ಹೆಸರಲ್ಲಿ ರಾಜಕಾರಣ ಮಾಡ್ತಾರೆ, ಇನ್ನೊಂದ್ ಕಡೆ ಗೋಮಾಳದಲ್ಲಿ ಮಾಡಬಾರ್ದು ಅಂತ ಹೇಳಿ ಅವರು ಆದೇಶವನ್ನ ಹೊರಡಿಸಿದ್ದಾರೆ ಕ್ಯಾಬಿನೆಟ್. ಸೊ ಇದು ಯಾರಿಗೆ ಮೋಸ ಆಗ್ತಾ ಇದೆ? ಸುನಿಲ್ ಕುಮಾರ್ ಅವರು ಯಾರಿಗೆ ಮೋಸ ಮಾಡಿದ್ದಾರೆ? ನಮ್ಗೆ
ಮೀಟಿಂಗಿಗೆ ಕಳಿಸ್ತಾ ಇಲ್ಲ. ಆ, ನಿನ್ನೆ ನಡೆದ ಕೆ ಡಿ ಪಿ ಸಭೆಯಲ್ಲಿ ಮೀಟಿಂಗ್ ಆಗ್ಲಿಕ್ಕೆ ಬಿಟ್ಟಿಲ್ಲ, ಅರ್ಧದಿಂದ ಎತ್ಕೊಂಡು ಹೋಗಿದ್ದಾರೆ. ಈ ತರದ ಬೆಳವಣಿಗೆಗಳು ಬೈಂದೂರಿನಲ್ಲಿ ಆಗ್ತಾನೆ ಇದೆ.
ನಾನೊಂದು ಮಾತು ಕೇಳಲಿಕ್ಕೆ ಬಯಸ್ತೇನೆ. ನಾನು ಎರಡನೇ ಬಾರಿ ಶಾಸಕ. ನನಗೆ ಗೊತ್ತು ಹಕ್ಕುಚ್ಯುತಿ ಅಂದ್ರೆ ಏನು, ಅಧಿಕಾರದ ಲಾಭ ಹೇಗೆ, ಅಧಿಕಾರದ ದುರ್ ಹೇಗೆ, ದುರ್ಲಾಭ ಹೇಗೆ, ನಾವು ಪ್ರೋಟೋಕಾಲ್ ಹೇಗೆ ಮೇಂಟೈನ್ ಮಾಡಬೇಕು, ಇದು ಸಾಮಾನ್ಯ ಜ್ಞಾನ ನಮಗೆಲ್ಲ ಇದೆ. ಯಾರ ಹಕ್ಕನ್ನು ಕೂಡ ಯಾರು ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಶಾಸಕರು ನನಗೆ ಗಮನಕ್ಕೆ ಬಂದ ತಕ್ಷಣ ನಾನು ಕೇಳಿದೆ, ಜಿಲ್ಲಾಡಳಿತದ ಮುಖ್ಯಸ್ಥರನ್ನ ಕೇಳಿದಾಗ ಮಾನ್ಯ ಶಾಸಕರು ಅವ್ರು ಎಲ್ಲಿ ಆಫೀಸರ್ಗಳ ಮೀಟಿಂಗ್ ನ ಕರಿಬೇಕು ಅಲ್ಲಿ ಕರೆದು ಮಾಡಿದ್ರೆ ತೊಂದರೆ ಏನಿಲ್ಲ, ತೊಂದರೆ ಏನಿಲ್ಲ. ಆದ್ರೆ ಅವರು ಪರ್ಸನಲ್ ತಮ್ಮ ಜಾಗದಲ್ಲಿ ಕರೆದು ಮಾಡಿದ್ರೆ ತೊಂದರೆ ಎಲ್ಲರಿಗೂ ಆಗುತ್ತೆ. ಯಾಕಂದ್ರೆ ಸಾರ್ವಜನಿಕ ನಾವು ಪಬ್ಲಿಕ್ ಲೈಫ್ ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಶಾಸಕರಾಗ್ಲಿ ಅಥವಾ ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಮ್ಮ ಮನೆಯಲ್ಲಿ ಮೀಟಿಂಗ್ ನ ನಡೆಸಲಿಕ್ಕೆ ಸಾಧ್ಯನಾ? ಪಕ್ಕದಲ್ಲಿ ಒಂದು ನಮ್ದು ಶೆಡ್ ಇದೆ, ಸರ್, ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಸರ್ಕಾರಿ ಕಾರ್ಯಕ್ರಮಗಳು ಸರ್ಕಾರಿ ಭೂಮಿಗಳಲ್ಲಿ ಆದ್ರೇನೆ ಅದು
ಜನರ
ಮೇಡಮ್, ಈಗ ಜಿಲ್ಲಾಸ್ಪತ್ರೆ
ಸರ್, ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ಮೊಂಟೆಸರಿ
ಬಳಿಗೆ ನಾನು ಹೋಗ್ತಾ ಇದ್ದೇನೆ ಹೇಳ್ತಾರೆ.
ಬಹಳ ಸಂತೋಷ.
ಸ್ಥಾಪನೆ?
ಜನರ ಬಳಿಗೆ ಹೋಗ್ಬೇಕು.
ಮೇಡಮ್, ಈಗ ಜಿಲ್ಲಾಸ್ಪತ್ರೆ ಕಾಮಗಾರಿ ಯಾವಾಗ ಇದಾಗ್ತದೆ, ಕಂಪ್ಲೀಟ್ ಆಗುತ್ತೆ? ತುಂಬ ವರ್ಷದಿಂದ ಅದು ನಡೀತಾನೆ ಇದೆ, ಒಂದು ಒಂದೂವರೆ ವರ್ಷದಿಂದ ಮುಂದೆ ಹೋಗಿದೆ.
ಡ್ಯಾನ್ಸ್ ಮಲ್ಪುರಿ ಫೋನ್.
ನಡೀತಾ ಇದೆ, ಎರಡ್ ಮೂರ್ ತಿಂಗಳಲ್ಲಿ ಆಗುತ್ತೆ, ಕ್ಲಿಯರ್ ಆಗುತ್ತೆ.
ಈಗ ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ಮೊಂಟೆಸರಿ ಶುರು ಮಾಡ್ತೀರಿ ಈ ವರ್ಷದಿಂದ?
ಈಗ ನಾನು ತಗೊಳ್ತೀನಿ, ಲೆಕ್ಕ ತಗೊಳ್ತೀನಿ. ಬಟ್ ಇಡೀ ರಾಜ್ಯದಲ್ಲಿ ಈ ವರ್ಷ ಟೋಟಲ್ ಆಗಿ ಹದಿನೇಳು ಸಾವಿರದ ಎಂಟುನೂರು ತಗೊಳ್ತೀವಿ.
ಅದು ಕರೆಕ್ಟ್, ನೀವು ಹೇಳಿದ್ರಿ.
ಒಂದ್ ನಿಮಿಷ, ಹದಿನೇಳು ಸಾವಿರದ ಎಂಟುನೂರಲ್ಲಿ ಉಡುಪಿ ಕೂಡ ಇದೆ.
ಹಾಂ.
ಅದ್ರ ಅದರಲ್ಲಿ ಕೆಲವೊಂದು ಕ್ಯಾಟಗರಿ ಇದೆ. ಅಂದ್ರೆ ಎರಡು ರೂಮ್ ಇರ್ಬೇಕು, P U C second year ಕಲ್ತಂತವ್ರು ಇರ್ಬೇಕು, ಅಥವಾ ಡಿಗ್ರಿ ಆದಂತವ್ರು ಇರ್ಬೇಕು. ಯಾಕಂದ್ರೆ L K G U K G ಅಂದ್ರೆ ಒಂದೇ ಕ್ಲಾಸ್ ರೂಮ್ ನಲ್ಲಿ ಫುಲ್ ಕೂರ್ಸಿ ಕಲಿಸ್ಲಿಕ್ಕೆ ಆಗೋದಿಲ್ಲ. ಸಪ್ರೇಟ್ ಸಪ್ರೇಟ್ ದೊಡ್ಡ ಕ್ಲಾಸ್ ಇದ್ರೆ ಮಧ್ಯದಲ್ಲಿ ಒಂದು ಪಾರ್ಟಿಷನ್ ಆದ್ರೂ ನಾವು ಕ್ರಿಯೇಟ್ ಮಾಡ್ಬೇಕು, ಟಾಯ್ಲೆಟ್ ಇರ್ಬೇಕು, ಕಿಚನ್ ಇರ್ಬೇಕು. ಸೊ ಈ ಎಲ್ಲಾ ಇದನ್ನ ಹುಡುಕೊಂಡು ಅಂತ ವೆಸ್ಟ್ ಬರ್ತಾವೆ ಅಂತ ರಿಪೋರ್ಟ್ ಬಂದಿದೆ ಆಲ್ರೆಡಿ, ತಿಳ್ಕೊಂಡು ನಿಮ್ಗೆ.
ಈಗ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.